ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಉಳಿದ ಅನ್ನದಿಂದ ಸಂಡಿಗೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಯಾವ ರೀತಿ ಸಂಡಿಗೆ ಮಾಡ್ಕೊಳ್ಳೋದು. ಒಂದು ಚೂರು ಅದು ಒಡೆದಿಲ್ಲ ನೋಡಿ ಸಂಡಿಗೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ ತೆಳುವಾಗಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಸಂಡಿಗೆಗೋಸ್ಕರ ನೋಡಿ ನಾನು ಉಳಿದ ಅನ್ನ ತೊಗೊಂಡಿದ್ದೀನಿ. ಇದು ಸೋನಾ ಮಸೂರಿ ಅಕ್ಕಿದು ಅನ್ನ. ಯಾವ ಅಕ್ಕಿಲಿ ಬೇಕಾದರೂ ಮಾಡ್ಕೋಬೋದು. ಸೊಸೈಟಿ ಅಕ್ಕಿಲಿ ಅನ್ನ ಮಾಡ್ಕೊಂಬಿಟ್ಟು ಅದರಲ್ಲಿ ಕೂಡ ನೀವು ಸಂಡಿಗೆ ಮಾಡ್ಕೋಬೋದು. ಇವಾಗ ನೋಡಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ನಾನು ಅಕ್ಕಿ ಎಲ್ಲ ಹಾಕ್ಕೊಳ್ತಾಯಿದ್ದೀನಿ, ಅನ್ನ ಎಲ್ಲ ನೋಡಿ. ಇದು ಉಳಿದಿರೋ ಅನ್ನ ಮನೇಲಿ ಉಳ್ಕೊಂಡಿತ್ತು, ಆ ಅನ್ನದಲ್ಲಿ ನಾನು ಸಂಡಿಗೆನ ಮಾಡ್ತಾಯಿದ್ದೀನಿ. ಎಲ್ಲ ಪೂರ್ತಿಯಾಗಿ ಹಾಕ್ಕೊಳ್ತಾಯಿದ್ದೀನಿ ನೋಡಿ. ಹಾಕ್ಕೊಂಬಿಟ್ಟು ರುಬ್ಬುವುದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇವಾಗ ನುಣ್ಣಗೆ, ತುಂಬ ನುಣ್ಣಗೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನಾನಿವಾಗ ಮಿಕ್ಸಿಗೆ ಹಾಕ್ಕೊಳ್ತೀನಿ ನೋಡಿ, ನುಣ್ಣಗೆ ನೋಡಿ, ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ತೆಳು ಇರಬೇಕು, ತುಂಬ ನೀರು ಹಾಕ್ಕೋಬಾರ್ದು ನೋಡಿ. ಇಷ್ಟು ತೆಳುವಾಗಿ ಬಂದಿದೆ. ಹಾಗೂ ನೋಡಿ ನೇಸಾಗಿ, ತುಂಬಾ ನೇಸಾಗಿ ಇದನ್ನು ರುಬ್ಕೋಬೇಕಾಗತ್ತೆ. ಒಂದು ಕುಟ್ಟೋ ಜಾರ್ ಇರುತ್ತಲ್ವ ಚಿಕ್ಕದು, ಅದನ್ನು ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ನಾನು ಒಂದು 10ರಿಂದ 15 ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನಿವಾಗ ಪುಡಿ ಮಾಡ್ಕೊಳ್ತೀನಿ. ತುಂಬ ನುಣ್ಣಗೆ ಇದನ್ನು ಪುಡಿ ಮಾಡ್ಕೋಬಾರ್ದು, ದಪ್ಪ ದಪ್ಪವಾಗಿರಬೇಕು. ಚಿಲ್ಲಿ ಫ್ಲೇಕ್ಸ್ ಬರುತ್ತಲ್ವ ಆ ರೀತಿ, ಈ ರೀತಿಯಾಗಿ ಮಾಡ್ಕೋಬೇಕು. ನಾನು ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿಯಾಗಿ ನೋಡಿ, ಈ ಥರ ದಪ್ಪ ದಪ್ಪವಾಗಿ ಈ ರೀತಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ನಾನು ಇಷ್ಟನ್ನು ಇದಕ್ಕೆ ಉಪಯೋಗಿಸ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ಒಂದು ಸಲ ಮಾಡಿಟ್ಕೊಂಡ್ರೆ ಮಾಡುವಾಗೆಲ್ಲ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಇವಾಗ ನೋಡಿ ನಾನು ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ನ ಮಕ್ಕಳಿರೋ ಮನೇಲಿ ಹಾಕದೇ ಇದ್ದರೂ ನಡೆಯುತ್ತೆ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಜಾಸ್ತಿ ಹಿಡಿಯೋದಿಲ್ಲ, ಇದು ಅನ್ನದ ಸಂಡಿಗೆ ಇದೆಯಲ್ವ, ಉಪ್ಪನ್ನು ಜಾಸ್ತಿ ಹಿಡಿಯೋದಿಲ್ಲ, ನೋಡಿ ಹಾಕ್ಕೊಳ್ಳಿ ಉಪ್ಪನ್ನು. ಇವಾಗ ನಾನು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಮಾಡಿಕೊಂಡಂತಹ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೂ ಜೀರಿಗೆ ಹಾಕ್ಕೋಬೇಕು ಇದಕ್ಕೆ, ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸಾಕಾಗತ್ತೆ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ. ಇವಾಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ರೀತಿಯಾಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೋಬೋದು. ನೋಡಿ, ಇನ್ನು ಸ್ವಲ್ಪ ನೀರು ಬೇಕು ಅನ್ನಿಸ್ತದೆ, ಚೂರು ಗಟ್ಟಿಯಾಗಿದೆ. ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಮಾತ್ರ ಹಾಕ್ಕೋಬೇಕು, ಸ್ವಲ್ಪ ಗಟ್ಟಿ ಆಯಿತು ಅಂದಾಗ ತುಂಬ ನೀರನ್ನು ಹಾಕ್ಕೋಬಾರ್ದು. ಸಂಡಿಗೆ ಬಿಡೋ ಹದದಲ್ಲಿ ಇರಬೇಕದು. ಇವಾಗ ನೋಡಿ, ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಂಡಿಗೆ. ಮಾಡೋದಕ್ಕೆ ತುಂಬಾ ಈಸಿ, ಆದರೆ ತಿನ್ನೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕರೆಕ್ಟ್ ಇದೆ ಕನ್ಸಿಸ್ಟೆನ್ಸಿ. ಇದು ಒಂದು ಸ್ಪೂನಲ್ಲಿ ತೊಗೊಂಡು ಹೀಗಂದರೆ ಈ ರೀತಿಯಾಗಿ ಬರಬೇಕು. ಸಂಡಿಗೆ ಬಿಡುವಾಗ ಕೂಡ ನಮಗೆ ಈಸಿ ಆಗುತ್ತೆ ಒಂದೊಂದು ಸ್ಪೂನ್ ತೊಗೊಂಡು ಬಿಡುವಾಗ. ಈಗ ನೋಡಿ, ನಾನು ಒಂದು ಬಟ್ಟೆ ಮೇಲೆ ಒಂದು ಕವರ್ನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಪ್ಲಾಸ್ಟಿಕ್ ಹಾಳೆ ನೋಡಿ, ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಈ ಥರ ಪ್ಲಾಸ್ಟಿಕ್ ಹಾಳೆ ಮೇಲೆ ಬಿಟ್ಟರೆ ನಮಗೆ ತುಂಬ ಈಸಿಯಾಗಿ ಸಂಡಿಗೆ ಬಿಡಬಹುದು ಹಾಗೂ ತೆಗೆಯುವಾಗಲೂ ಕೂಡ ನಮಗೆ ತುಂಬ ಈಸಿ ಆಗುತ್ತೆ. ನೋಡಿ, ಒಂದು ಸ್ಪೂನ್ ಈ ರೀತಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಅಗಲ ಮಾಡಿಕೊಂಡ್ರೆ ಆಯಿತು. ಈ ಥರ ತುಂಬ ಚೆನ್ನಾಗಿ ಬರುತ್ತೆ ನಮಗೆ ತೆಗೆಯುವಾಗ ಕೂಡ. ನೋಡಿ, ಈ ಥರ ಇನ್ನೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಅಗಲ ಮಾಡ್ಕೊಳ್ಳೋದು ಈ ರೀತಿ ಅಷ್ಟೇ.
ಊಟ ಮಾಡೋ ಸ್ಪೂನ್ಗಿನ ಸ್ವಲ್ಪ ದೊಡ್ಡ ಸ್ಪೂನ್ ಇರುತ್ತಲ್ವ, ಅದರಲ್ಲಿ ಸಂಡಿಗೆ ಹಾಕ್ತಾಯಿದ್ದೀನಿ ನಾನಿವಾಗ.
ಈ ಥರ ಬಿಡ್ತಾ ಹೋದರೆ ಆಯಿತು. ಇದು ನಮಗೆ ತೆಗೆಯುವಾಗ ಕೂಡ ತುಂಬ ಈಸಿ ಆಗುತ್ತೆ. ನೀವು ಈ ರೀತಿ ಕವರ್ನ ಮಾಡಿಟ್ಕೊಂಡ್ಬಿಟ್ರೆ ದಪ್ಪ ಇರಬಾರ್ದು ಕವರು, ದಪ್ಪ ಇದ್ದರೆ ಸಂಡಿಗೆ ಒಡ್ಕೊಂಡ್ಬಿಡುತ್ತೆ. ಸ್ವಲ್ಪ ತೆಳುವಾಗಿದ್ರೇ ಚೆಂದ. ತೆಳುವಾದ ಕವರು ನೀವು ರೇಷನ್ನೆಲ್ಲ ತರ್ತೀರಲ್ವ, 5 kg cover ಈ ರೀತಿ ಎಲ್ಲ ಇರುತ್ತೆ, ಆ ಥರ ಕವರ್ ಆದರೂ ನಡೆಯುತ್ತೆ. ಒಟ್ಟಿನಲ್ಲಿ ತೆಳುವಾದ ಕವರ್ ನಿಮ್ಮ ಹತ್ರ ಇದ್ದರೆ ಅದನ್ನು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಇಟ್ಕೊಳ್ಳಿ. ನಿಮಗೆ ಸಂಡಿಗೆ ಎಲ್ಲ ಮಾಡುವಾಗ, ಯಾವ ರೀತಿ ಸಂಡಿಗೆ ಮಾಡುವಾಗಲೂ ಕೂಡ ಈ ರೀತಿ ಕವರೆಲ್ಲ ತುಂಬ ಯೂಸ್ ಆಗುತ್ತೆ. ನೋಡಿ, ನಾನು ಎಲ್ಲ ಕ್ಲೀನಾಗಿ ಬಿಡ್ತಾಯಿದ್ದೀನಿ. ತುಂಬ ಈಸಿ ಇದು ಸಂಡಿಗೆ ಮಾಡೋದಂತೂ ತುಂಬ ಈಸಿ ಇದು. ಅನ್ನ ಉಳ್ಕೊಂಡಿದ್ರೆ ಅದರಲ್ಲಿ ತುಂಬ ಈಸಿಯಾಗಿ ಮಾಡ್ಬೋದು. ಅನ್ನ ಉಳ್ಕೊಂಡಿಲ್ಲ ಅಂದರೂ ನಿಮ್ಗೆ ಈ ರೀತಿ ಸಂಡಿಗೆ ಮಾಡ್ಕೋಬೇಕು ಅಂದರೆ ಅನ್ನ ಮಾಡ್ಕೊಂಬಿಟ್ಟು ಮಾಡ್ಕೋಬೋದು. ಸೊಸೈಟಿ ಅಕ್ಕಿಲಿ ಕೂಡ ಈ ಥರ ಸಂಡಿಗೆ ಚೆನ್ನಾಗಿ ಬರುತ್ತೆ. ಅನ್ನ ಮಾಡ್ಕೊಂಬಿಟ್ಟು ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿಯಾಗಿ ಎಲ್ಲ ಹಾಕ್ಕೊಂಬಿಟ್ಟು ಆರಾಮಾಗಿ ನೀವು ಸಂಡಿಗೆ ಮಾಡ್ಕೋಬೋದು. ತುಂಬ ಈಸಿ ಅನ್ನದ ಸಂಡಿಗೆ ಮಾಡೋದು, ತುಂಬಾ ಈಸಿ. ಆಮೇಲೆ ಅನ್ನ ಉಳ್ಕೊಳ್ತಪ್ಪ, ಇದನ್ನು ಯೂಸ್ ಮಾಡೋಕ್ಕಾಗಲ್ಲ ಇವಾಗ ಅಂದರೆ ಖಂಡಿತವಾಗಿ ಈ ರೀತಿ ಸಂಡಿಗೆ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೈಲಿ ಕೊಟ್ಟರು ಕೂಡ ಅವರು ನಿಧಾನವಾಗಿ ಈ ರೀತಿ ಸಂಡಿಗೆನ ಹಾಕಿಬಿಡ್ತಾರೆ. ಆದ್ದರಿಂದ ಈ ರೀತಿ ಸಂಡಿಗೆ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಎಲ್ಲ ಸಂಡಿಗೆನೂ ಈ ರೀತಿಯಾಗಿ ಹಾಕಿದ್ದೀನಿ ನೋಡಿ.
ಈ ಸಂಡಿಗೆನ ಬಿಸಿಲಲ್ಲೇ ಹಾಕಬೇಕು, ಒಳಗೆ ಹಾಕಿದ್ರೆ ಅಷ್ಟು ಬೇಗ ಒಣಗೋದಿಲ್ಲ. ಬಿಸಿಲಲ್ಲಿ ಹಾಕಿಬಿಟ್ರೆ ಬೇಗ ಒಣಗುತ್ತೆ. ಅನ್ನದ್ದಾದ್ರಿಂದ ಸ್ವಲ್ಪ ಬಿಸಿಲಲ್ಲಿ ಹಾಕೋದೇ ಒಳ್ಳೆಯದು.
ನೋಡಿ, ಆಮೇಲೆ ಒಂದು ವೇಲಿಂದ ನಾನು ಈ ರೀತಿ ಮುಚ್ಚಿದ್ದೀನಿ. ತೆಳುವಾದ ಬಟ್ಟೆಯಿಂದ, ಒಂದು ತೆಳುವಾದ ಬಟ್ಟೆಯಿಂದ ಈ ರೀತಿ ಮುಚ್ಚಿಬಿಟ್ರೆ ಆಯಿತು. ಸೀರೆ ಅಥವಾ ವೇಲೇನಾದ್ರು ತೆಳುವುದಿರುತ್ತಲ್ವ, ಅದರಿಂದ ಈ ರೀತಿ ಮಾಡೋದ್ರಿಂದ ಒಡೆಯೋದಿಲ್ಲ. ಸಂಡಿಗೆ ಮಾಡಿಬಿಟ್ಟು ಹಾಕ್ತಿರಲ್ವ, ಆಮೇಲೆ ಒಂದು 10 ನಿಮಿಷ ಬಿಟ್ಟ ಮೇಲೆ ಮುಚ್ಚಿಲ್ಲ ಅಂದರೆ ಬಟ್ಟೆಗೆಲ್ಲ ಅಂಟ್ಕೊಂಡ್ಬಿಡತ್ತೆ. ಮಧ್ಯಾಹ್ನದಷ್ಟೊತ್ತಿಗೆ ಬಟ್ಟೆನ ತೆಗೆದುಬಿಟ್ಟು ಬಿಸಿಲಲ್ಲಿ ಒಣಗೋಕ್ಕೆ ಬಿಟ್ಬಿಟ್ರೆ ಆಯಿತು.
ಹಪ್ಪಳನ ಸಂಜೆ ತನಕ ಒಣಗಾಕ್ಬಿಟ್ಟು ರಾತ್ರಿ ಎಲ್ಲ ಮನೇಲಿಟ್ಟು ಆಮೇಲೆ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ರಾತ್ರಿ ನಾನು ನೈಟ್ ಇದನ್ನು ತೆಗೆಯೋದಕ್ಕೆ ಹೋಗಿಲ್ಲ, ಬೆಳಗ್ಗೆ ಆದಮೇಲೆ ಇದನ್ನು ನಾನು ತೆಗಿತೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕೂಡ ಸಂಡಿಗೆ ನೋಡಿ, ಒಂದೇ ಒಂದು ಕೂಡ ಒಡ್ಕೊಂಡಿಲ್ಲ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಇದನ್ನು ಯಾವ ರೀತಿ ತೆಗೆಯೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿ ಕೆಳಗಡೆ ಕೈ ಹಾಕಿಬಿಟ್ಟು ನಾವು ಈ ರೀತಿ ಮಾಡ್ಕೊಡ್ತಾ ಬಂದರೆ ನೋಡಿ ಕೈಗೆ ಎಷ್ಟು ಬೇಗ ಸಂಡಿಗೆ ಬಂದುಬಿಡತ್ತೆ ಅಂತ. ತುಂಬ ಈಸಿ ಸಂಡಿಗೆನ ತೆಗೆಯೋದು. ಹಾಗೆ ಕೀಳೋಕ್ಕೋದ್ರೆ ಮುರ್ಕೊಂಡ್ಬಿಡತ್ತೆ. ನೋಡಿ, ಕೆಳಗಿಂದ ಕೈ ಹಾಕಿಬಿಟ್ಟು ಈ ರೀತಿಯಾಗಿ ಮಾಡಬೇಕು, ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ತೆಳುವಾಗಿ ಸಂಡಿಗೆ ಬಂದಿದೆ ನೋಡಿ. ಒಂಚೂರು ಕೂಡ ಒಡ್ಕೊಂಡಿಲ್ಲ ಸಂಡಿಗೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ ಅನ್ನದ ಸಂಡಿಗೆ. ನೋಡಿ, ಈ ರೀತಿಯಾಗಿ ಮಾಡ್ಕೊಡ್ತಾ ಹೋಗಬೇಕು. ಗಾಜಿನಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತೆಳುವಾಗಿ. ಈ ಪ್ಲಾಸ್ಟಿಕ್ ಪೇಪರ್ ಯಾವ ರೀತಿ ಇದೆಯೋ ಅದೇ ರೀತಿ ಬಂದುಬಿಟ್ಟಿದೆ ಸಂಡಿಗೆ, ಅಷ್ಟೊಂದು ಚೆನ್ನಾಗಿದೆ. ತೆಗೆಯೋದು ಕೂಡ ತುಂಬಾ ಈಸಿ. ನೋಡಿ, ಕೆಳಗೆ ಕೈ ಹಾಕಿಬಿಟ್ಟು ಈ ರೀತಿ ಅಂದರೆ ಆಯಿತು. ಒಂದು ಸೈಡಿಂದ ಆ ರೀತಿ ಮಾಡ್ಕೊಂಡೋದ್ರೆ ಕ್ಲೀನಾಗಿ ಬಂದುಬಿಡುತ್ತೆ.
ಏನಾದರೂ ಇದು ಸ್ವಲ್ಪ ಒಣಗಿಲ್ಲ ಅಂದರೆ ಮತ್ತೆ ಸ್ವಲ್ಪ ಬಿಸಿಲಲ್ಲಿ ಇಟ್ಟರಾಯಿತು. ಇಲ್ಲಾಂದರೆ ಒಳಗಡೆನೆ ಒಂದು ಕಡೆ ಸ್ವಲ್ಪ ಅಗಲ ಮಾಡಿ ಒಂದು ಬಟ್ಟೆ ಮೇಲೋ ಅಥವಾ ಡೈನಿಂಗ್ ಟೇಬಲ್ ಮೇಲೋ ಎಲ್ಲಾದರೂ ಅಗಲ ಮಾಡಿಬಿಟ್ಟು ಈ ರೀತಿ ಉಲ್ಟಾ ಮಾಡಿಟ್ಬಿಟ್ರೆ ಬೇಗ ಅದು ಡ್ರೈ ಆಗಿಬಿಡತ್ತೆ.
ಬಿಸಿಲಲ್ಲಿ ಇಡ್ತೀವಿ ಅಂದರೆ ಒಂದು ಅರ್ಧ ಗಂಟೆ ಇಟ್ಟರೆ ಸಾಕಾಗತ್ತೆ, ಎಲ್ಲ ಕ್ಲೀನಾಗಿ ಒಣಗ್ಕೊಂಡು ಬಿಡುತ್ತೆ. ನೋಡಿ, ಎಲ್ಲ ನಾನು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಲ್ಲ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಕೆಲವೊಂದು ಹಾಗೆ ಬಂದುಬಿಡ್ತಾಯಿದೆ, ಒಂದು ಚೂರು ಒಡ್ಕೊಂಡಿಲ್ವಲ್ಲ, ಅದೇ ಖುಷಿ ಆಗುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಲ್ವಾ. ಪೂರ್ತಿಯಾಗಿ ತೆಗೆದುಬಿಟ್ಟು ನಾನು ನೋಡಿ ಇಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ನಾನು ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಇಡ್ತೀನಿ, ಒಂದು ಬಟ್ಟೆ ಮೇಲೋ ಅಥವಾ ಒಂದು ತಟ್ಟೆಲೋ ಹಾಕಿಟ್ಬಿಟ್ರೆ ಆಯಿತು. ಒಂದು ಅರ್ಧ ಗಂಟೆ ಇಡ್ತೀನಿ. ಎಷ್ಟೊಂದು ತೆಳುವಾಗಿ ಬಂದಿದೆ ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ ಅನ್ನದ ಸಂಡಿಗೆ. ಇವಾಗ ಇದನ್ನು ಎಣ್ಣೆಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಬಿಸಿಲಿಗಿಟ್ಟು ನಂತರ ನಾನು ಇದನ್ನು ಎಣ್ಣೆಗೆ ಹಾಕ್ತೀನಿ.
ಅರ್ಧ ಗಂಟೆ ಬಿಸಿಲಿಗೆ ಇಟ್ಟಿದೆ ನೋಡಿ, ಎಲ್ಲ ಕ್ಲೀನಾಗಿ ಒಣಗ್ಕೊಂಡಿದೆ. ಇವಾಗ ಇದನ್ನು ಎಣ್ಣೆಗೆ ಹಾಕ್ತೀನಿ ನಾನು ಸಂಡಿಗೆನ.
ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ನಾನು ಚಿಕ್ಕ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀನಿ ಎಣ್ಣೆ ಕಾಯಿದೆ ಅಂತ. ಸ್ವಲ್ಪ ಹಾಕಿ ಕ್ಲೀನಾಗಿ ಕಾಯ್ದಿದೆ. ಇವಾಗ ನೋಡಿ, ಒಂದು ಸಂಡಿಗೆ ಹಾಕಿಬಿಟ್ಟು, ಅನ್ನದ ಸಂಡಿಗೆ ಹಾಕಿಬಿಟ್ಟು ತೆಗಿತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಸಂಡಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ, ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗ ಇನ್ನೊಂದು ಹಾಕ್ತಾಯಿದ್ದೀನಿ ನೋಡಿ, ಅದು ಕೂಡ ಅರಳುತ್ತೆ. ಹಾಗೆ ಎಣ್ಣೆಗೆ ಹಾಕಿದ ಕೂಡಲೇ ಕ್ಲೀನಾಗಿ ಅಳ್ಕೊಳ್ತಾ ಇದೆ ಸಂಡಿಗೆ. ಈ ರೀತಿ ಎಣ್ಣೆ ಕ್ಲೀನಾಗಿ ಇಳಿಸ್ಬಿಟ್ಟು ಆಮೇಲೆ ತೆಗೆದಿಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಜಾಸ್ತಿ ಎಣ್ಣೆ ಆದರೆ ಜಾಸ್ತಿ ಜಾಸ್ತಿ ಸಂಡಿಗೆ ಹಾಕಿಬಿಟ್ಟು ಕರೆದಿಟ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ಒಂದೊಂದೇ ಸಂಡಿಗೆ ಹಾಕಿಬಿಟ್ಟು ಕರ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಅಗಲ ಸಂಡಿಗೆ ಎಷ್ಟಿಷ್ಟು ಒಂದು ಅಗಲ ಆಗುತ್ತೆ ಅಂದ್ಬಿಟ್ಟು ನೋಡಿ, ಅಷ್ಟು ಅಗಲ ಸಂಡಿಗೆ ಅಗಲ ಆಗುತ್ತೆ. ತುಂಬ ಸ್ಮೂತಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ ಈ ಸಂಡಿಗೆ. ಇವಾಗ ನೋಡಿ, ನಾನು ಸ್ವಲ್ಪ ಸಂಡಿಗೆ ಎಲ್ಲ ಈ ರೀತಿ ಅನ್ನದ ಸಂಡಿಗೆನ ಕರೆದು ಇಟ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕಾದ್ರೂ ಕರ್ಕೊಂಬಿಟ್ಟು ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕಿ ಇಟ್ಕೋಬೋದು, ಒಂದು 2-3 ದಿನಕ್ಕೆ ಆಗೋಷ್ಟು. ನೋಡಿ, ಇವಾಗ ಒಂದು ತೋರಿಸ್ತೀನಿ ನೋಡಿ, ಎಷ್ಟೊಂದು ಸ್ಮೂತಾಗಿದೆ. ಬಾಯಲ್ಲಿಟ್ಟರೆ ಹಾಗೆ ಕರಗಿಬಿಡತ್ತೆ ಈ ಅನ್ನದ ಸಂಡಿಗೆ. ಅನ್ನದ ಸಂಡಿಗೆನ ನೀವು ಒಣಗಿದ ಮೇಲೆ, ಕ್ಲೀನಾಗಿ ಒಣಗಿಸಿದ ಮೇಲೆ ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ಕೊಳ್ಳಿ. ಎಷ್ಟು ದಿನ ಬೇಕಾದರೂ ಇರುತ್ತೆ ಇದು. ಅಥವಾ ಒಂದು ಕವರಲ್ಲಿ ಕ್ಲೀನಾಗಿ ಕಟ್ಟಿಟ್ಕೊಂಬಿಡಿ. ನಿಮಗೆಲ್ಲ ಈ ಅನ್ನದ ಸಂಡಿಗೆ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.